ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ಸುಭೆ ಬಂದು ಕೊಟ್ಟಿದ್ದು ಅವರಿಗೆ. ಅವರು ಸಮಾಧಿ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ದಾಗಿನಕಟ್ಟೆಯಲ್ಲಿದೆ, ಹೊದಿಗೆರೆಯಲ್ಲಿದೆ. ಮತ್ತು ಅವರು ತುಳಜಾಭವಾನಿ ಮಂದಿರಕ್ಕೆ ಹೋಗೋದಕ್ಕೆ ಭಾಳ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ತುಳಜಾಭವಾನಿ ದೇವರ ಮೂರ್ತಿಯನ್ನು ಏನು ಇವಾಗ ತುಳಜಾಪುರದಲ್ಲಿದೆ ಸೇಮ್ ಅದೇ ವಿಗ್ರಹನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವರಹಳ್ಳಿಯಲ್ಲಿ ಇದೆ. ದಾವಣಗೆರೆಯಿಂದ 40 ಕಿಲೋಮೀಟರ್ ಆಸ್ಪಾಸ್ನಲ್ಲಿ ಬರುತ್ತೆ. ಮತ್ತು ಶಿವಾಜಿ ಮಹಾರಾಜರಿಗೆ ರಾಮದಾಸ್ ಅಂತೇಳಿ ಗುರುಗಳಿದ್ದರು. ಹೀಗೆ ಶಿವಾಜಿ ಮಹಾರಾಜರು ಅರಮನೆಯಲ್ಲಿ ಒಂದಿನ ಮೇಲ್ಗಡೆ ಬಾಲ್ಕನಿಯಲ್ಲಿ ನೋಡ್ತಾ ನಿಂತ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಅವರ ಗುರುಗಳು ಒಂದನೇ ಮನೆಗೆ ಹೋಗ್ಬಿಟ್ಟು ಭಿಕ್ಷೆಯಾಟನ ಮಾಡ್ತಿರ್ತಾರೆ. ಅವಾಗ ರಾಜಿಗೆ ಅನ್ನಿಸ್ತತಿ, ನಾನು ಅವರ ಶಿಷ್ಯ, ನಮ್ಮ ಮಹಾರಾಜರು ಇದು ನಮ್ಮ ಗುರುಗಳು ಎಲ್ಲರ ಮನೆ ಭಿಕ್ಷೆ ಬೇಡ, ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಚೀಟಿ ಬರೆದು ಕೊಡ್ತಾರೆ ಅವರ ಸೇವಕನಿಗೆ, ಬಾಲಾಜಿ ಅವನ ಹೆಸರು. ಚೀಟಿ ಬರೆದ್ಬಿಟ್ಟು ಗುರುಗಳ ಕಾಲಲ್ಲಿ ಇಟ್ಟು ಬಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯಿತು, ಅವರ ಸೇವಕ ಹೋಗ್ಬಿಟ್ಟು ಗುರುಗಳ ಕಾಲಲ್ಲಿ ಹೋಗಿ ಒಂದು ಚೀಟಿಯನ್ನು ಇಟ್ಟು ಬಂದ. ಗುರುಗಳ ಚೀಟಿ ನೋಡ್ತಾರೆ, ನೋಡಿಬಿಟ್ಟು ಮುಗುಳ್ನಾಗುತ್ತಾ ಮತ್ತು ಬೇರೆ ಎಲ್ಲ ಮನೆಗಳಲ್ಲಿ ಭಿಕ್ಷಾಟನೆ ಮಾಡ್ತಾರೆ. ಭಿಕ್ಷಾಟನೆ ಮಾಡಿಬಿಟ್ಟು ಬರ್ತಾರೆ. ಮತ್ತು ಮುಂದಿನ ದಿನ ನೆಕ್ಸ್ಟ್ ದಿನ ಶಿವಾಜಿ ಮಹಾರಾಜರ ಹತ್ರ ಬರ್ತಾರೆ. ಆ ಚೀಟಿಯಲ್ಲಿ ಏನು ಬರೆದಿತ್ತು ಅಂತ ಹೇಳಿದರೆ, ಶಿವಾಜಿ ಮಹಾರಾಜರು, ನಾನು ರಾಜ, ನನ್ನ ಗುರುಗಳು ನೀವು ಭಿಕ್ಷೆ ಬೇಡೋದು ನನಗೆ ಸರಿ ಅನ್ನಿಸ್ತಿಲ್ಲ, ಬೇಕಿದ್ರೆ ನಾನು ರಾಜಭಾರನೇ ನಿಮಗೆ ಕೊಡ್ತೀನಿ, ನೀವು ಭಿಕ್ಷೆ ಬೇಡೋದನ್ನು ನಿಲ್ಲಿಸ್ರಿ ಅಂತೇಳ್ಬಿಟ್ಟು ಹೇಳ್ತಾರೆ. ಗುರುಗಳು ಮುಗುಳ್ನಗ್ತಾರೆ, ನೀನು ರಾಜ್ಯಭಾರ ನನಗೆ ಕೊಟ್ಟಿದೀಯ, ಆಯಿತು ರಾಜಭಾರ ನಾನು ತಗೊಂತೀನಿ, ಅದ್ರ ಜೊತೆಗೆ ಒಂದು ಭಿಕ್ಷಾ ಪಾತ್ರೆ ಇರುತ್ತೆ, ಭಿಕ್ಷಾ ಪಾತ್ರೆ ತಗೊಂಡು ನೀನು ನನ್ನ ಜೊತೆಗೆ ಬಾ ಅಂತ ಹೇಳ್ತಾರೆ. ಗುರುಗಳ ಆಜ್ಞೆ, ಶಿಷ್ಯ ಮಾಡಲೇಬೇಕು. ಅವ್ರಿಗೇನು ಹಾವು ಇರಲಿಲ್ಲ. ಗುರುಗಳು ಅಂತ ದೊಡ್ಡ ಗುರುಗಳು ನನಗೆ ವಿದ್ಯಾಭ್ಯಾಸ ಮಾಡಿದವರು, ಅವ್ರು ಭಿಕ್ಷೆ ಬೇಡ ನನಗೆ ಅನಿಸ್ತಿರ್ಲಿಲ್ಲ, ನಾನು ಅವ್ರ ಜೊತೆ ಮಾಡೋಣ ಅಂತ ಹೇಳ್ಬಿಟ್ಟು ಇವರು ಹೋಗ್ತಾರೆ ಅವ್ರ ಜೊತೆ. ಈಗಿನ ಕಾಲದಲ್ಲಿ ಭಿಕ್ಷೆಗೆ ಅನ್ನ ಉಳಿದಿದ್ದು ಅದು ಇದೇನೋ ಹಾಕ್ತಾರೆ, ಆಗಿನ ಕಾಲದಲ್ಲಿ ಹಾಕ್ತಿರ್ಲಿಲ್ಲ. ಬೇಳೆನೋ ಅಕ್ಕಿನೋ ಏನೋ ಒಂದು ದಾನವಾಗಿ ಕೊಡ್ತಿದ್ರು. ಮಹಾರಾಜರು ಅವ್ರ ಜೊತೆ ಗುರುಗಳ ಜೊತೆಗೆ ಭಿಕ್ಷಾಟನೆ ಮಾಡ್ತಾರೆ. ಸಾಯಂಕಾಲ ಆಗುತ್ತೆ, ಭಿಕ್ಷೆ ಎಲ್ಲ ಸೇರಿಸ್ಬಿಟ್ಟು ಅದನ್ನು ಅನ್ನ ಮಾಡ್ತಾರೆ ಗುರುಗಳು. ಅನ್ನ ಮಾಡಿಬಿಟ್ಟು ಅನ್ನ ಉಳಿದಿದ್ದು ಸ್ವಲ್ಪ ಅನ್ನನ ಶಿವಾಜಿ ಮಹಾರಾಜಿಗೆ ಕೊಡ್ತಾರೆ. ಕೊಟ್ಬಿಟ್ಟು ಹೇಳ್ತಾರೆ, ಅಲ್ಲ ನೀವು ಇದು ಮಾಡಿದರೆ ಪೂರ್ತಿ ರಾಜ್ಯಭಾರ, ರಾಜ್ಯದಲ್ಲಿ ಒಳ್ಳೆ ಇದರಲ್ಲಿ ಇರ್ಬೋದಾಗಿತ್ತು, ನೀವ್ಯಾಕೆ ಇದನ್ನು ಇದು ಮಾಡ್ತೀರಾ? ಅವಾಗ ಶಿವಾಜಿ ಮಹಾರಾಜಿಗೆ ಹೇಳ್ತಾರೆ, ರಾಜ್ಯಭಾರ ನೀನು ಮಾಡ್ಬೋದು, ಆ ರಾಜ್ಯ ನಂದಲ್ಲ ಅಂತ ಹೇಳ್ಬಿಟ್ಟು ನೀನು ಮಾಡು. ಇವಾಗ ನೀನು ರಾಜ್ಯ ನಂದಲ್ಲ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಭಿಕ್ಷೆ ಎತ್ತಿದೆ, ಭಿಕ್ಷೆ ಇದು ಮಾಡಿದೆ, ಹಾಮ್ ಇರಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಹಾಮ್ ಇಲ್ದಂಗೆ ಧೈರ್ಯದಿಂದ ಆದರ್ಶಶಾಲಿಯಾಗಿ ರಾಜ್ಯಭಾರ ಮಾಡಿದ್ರು ಗುರುಗಳ ಆಜ್ಞೆಯಂತೆ. ಆವಾಗ ಗುರುಗಳು ಹೇಳ್ತಾರೆ, ನನ್ನ ಕೇಸರಿ ಬಣ್ಣದ ಇದನ್ನು ಧ್ವಜವನ್ನು ಮಾಡ್ತೇನೆ ನಿಮ್ಮ ರಾಜ್ಯಕ್ಕೆ, ಪಕ್ಷಾತೀತವಾಗಿ ರಾಜ್ಯಭಾರ ಮಾಡು ಅಂತ ಹೇಳ್ತಾರೆ. ಆ ಪಕ್ಷಾತೀತ ರಾಜ್ಯಭಾರವನ್ನು ಗುರುಗಳ ಆಜ್ಞೆಯಂತೆ ಅವರು ಪಕ್ಷಾತೀತವಾಗಿ ಇದು ಮಾಡ್ತಾರೆ, ರಾಜ್ಯಭಾರವನ್ನು ಮಾಡ್ತಾರೆ. ಗುರುಗಳು ಕೊಟ್ಟಂತಹ ಕೇಸರಿ ಬಣ್ಣದ ಧ್ವಜವನ್ನು ಅವರೆಲ್ಲ ಕಡೆಯೂ ಇದು ಮಾಡ್ತಾರೆ. ಹಂಗಾಗಿ ಕೇಸರಿ ಧ್ವಜ, ಕೇಸರಿ ಬಣ್ಣ ಶಿವಾಜಿ ಮಹಾರಾಜರಿಗೆ ಕೊಟ್ಟಿದ್ದು ಅವರ ಗುರುಗಳು ರಾಮದಾಸ್ ಅಂತ ಹೇಳ್ಬಿಟ್ಟು. ಇಷ್ಟು ಹೇಳ್ಬಿಟ್ಟು ನಾನು ಇದು ಮಾಡ್ತೀನಿ.
ಶಿವಾಜಿ ಮಹಾರಾಜರ ಬಗ್ಗೆ ಸಮಯೋಚಿತವಾಗಿ ಈ ಸಂದರ್ಭಕ್ಕೆ ತಕ್ಕಂತೆ ಒಬ್ಬ ಯಾರೇ ಆಗಲಿ, ಯಾರೇ ಎಷ್ಟೇ ದೊಡ್ಡವರಾಗಲಿ, ಅವ್ರಿಗೊಬ್ಬ ಗುರು ಇರಲೇಬೇಕು. ಗುರು ಇದ್ರೇ ಅವನು ಮುಂದಿನ ಜೀವನ. ಇವತ್ತೇನಾದರೂ ಶಿವಾಜಿ ಮಹಾರಾಜರು ಈ ಥರ ಒಂದು ಮುಂದೆ ಗುರಿ ಮುಟ್ಟಿದ್ದಾರೆ ಅಂತಂದರೆ ಅವ್ರ ತಾಯಿ ಜಿಜಾಬಾಯಿ ಮೊದಲನೇದಾಗಿ, ಅವರ ತಾಯಿ, ನಂತರ ರಾಮದಾಸ್. ಅವರು ಮಾರ್ಗದರ್ಶನದಿಂದ ಅವರು ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಿದ್ರು, ಆಳಿದ್ರು, ಬಾಳಿದ್ರು. ಹಾಗೆ ಇವತ್ತೇನಾದರೂ ನಾವು ಹಿಂದುವಾಗಿ ಉಳಿದಿದ್ದೀವಿ ಅಂತಂದರೆ ಅವರೇ ಕಾರಣ. ಹಾಗಾಗಿ ಅವರಿಗೆ, ಆ ಒಂದು ತಾಯಿಗೆ, ರಾಮದಾಸರಿಗೆ ನಾವು ನಮಸ್ಕಾರವನ್ನು ತಿಳಿಸುತ್ತಾ, ಹಾಗೆ ಈ ವಿಚಾರವನ್ನು ತಿಳಿಸಿದಂತಹ ನಮ್ಮ ಮಂಜುನಾಥ್ ಪಟ್ಟಣಕರ್ ಬಾಬಾ ಸಾಹೇಬ್ ಅಧ್ಯಕ್ಷರು ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹೀಗೆ.